नयनं मधुरं हसितं मधुरं
ನೀಡಿದ್ದೀವಿ. ಹಾಗೆ ಆ, ನಮ್ಮ ಗುರುಗಳು ಡಾಕ್ಟರ್ ಸಿ ಅಶ್ವಥ್ ಅವರು, ಅವರ ಜೊತೆಯಲ್ಲೂ ನಾವು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದೀವಿ. ಅದಾದ ನಂತರ ಆ, ನಾಡಿನಾದ್ಯಂತ ಹಲವಾರು ಕಾರ್ಯಕ್ರಮಗಳು, ಹೊರದೇಶಗಳಲ್ಲೂ ಕೂಡ, ಯು ಎಸ್ ಎ, ಆಸ್ಟ್ರೇಲಿಯಾ ಎಲ್ಲ ಕಡೆ ನಾವು ಕನ್ನಡದ ಕಾನ್ಸರ್ಟ್ಸ್ ಅನ್ನ ಮಾಡ್ತಾ ಇದ್ದೀವಿ. ಆ, ಇದು ನಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ. ಆ, ಈ ಆ, ಐದನೇ ತಾರೀಕು ಬರೋ ಶನಿವಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಆ, ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಆ, ಇಪ್ಪತ್ತೆರಡು ಇಪ್ಪತ್ಮೂರು ವಾದ್ಯಗಳ ಒಂದು ಸಮೂಹದೊಂದಿಗೆ ನಾವು
ಬಹಳ ಮುಖ್ಯ. ದಯವಿಟ್ಟು ಜಾಸ್ತಿ ಪ್ರೋತ್ಸಾಹಿಸಿ. ನಿಮ್ಮ ಕಡೆಯಿಂದ ನಮ್ಮ ನಮಗೆ ಪ್ರೋತ್ಸಾಹ ಬಹಳ ಅಗತ್ಯ. ಹಂಗೆ ಮಾಡಿದ್ರೆ ನಾವು ಈ ಥರ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು, ಭಾವಗೀತೆ ಕ್ಷೇತ್ರನ ಇನ್ನೂ ಪ್ರಜ್ವಲಿಸ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿನಯ್ ಶೇಷಾದ್ರಿ ಅಂತ ನಮ್ಮ ರಾಘವೇಂದ್ರ ಕಂಚನ್ ಅವರು ಬಹಳ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ನಮ್ಮ ಜೊತೆಗೆ ಈ ಒಂದು ಕಾನ್ಸರ್ಟ್ಗೆ. ನಮ್ಮ ಟ್ರಸ್ಟ್ ಇದೆ, ಸಮುದ್ಯತಾ ಸಾಂಸ್ಕೃತಿಕ ಪ್ರತಿಷ್ಠಾನ ಅಂತ. ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಟ್ರಸ್ಟೀಸ್ ಆಗಲಿ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ಆ, ನಮ್ಮ ಜೊತೆಯಲ್ಲಿ ನಮ್ಮ ಕಲಾವಿದರು, ಮೈನ್ ಏನಂದ್ರೆ ಮೈನ್ ಸಪೋರ್ಟ್ ಬೇಕಾಗಿರೋದು. ಇಂಥ ಒಂದು ದೊಡ್ಡ ಆ, ಮಟ್ಟದಲ್ಲಿ ಮಾಡಬೇಕು ಅಂದ್ರೆ ತುಂಬಾ ಹಣ ಖರ್ಚಾಗುತ್ತೆ. ಆದ್ರೆ ಆ, ನಮ್ಮ ವರ್ಷದುದ್ದಕ್ಕೂ ನಾವು ಎಲ್ಲ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಮ್ಮ ಜೊತೆಗೆ ಎಲ್ಲರೂ ಬನ್ನಿ ಅಂತ ನಾವು ಕೇಳ್ಕೊಂಡಾಗ ನಮ್ಮ ಎಲ್ಲ ಕಲಾವಿದರು ಈ ಆ, ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮ ಅವರ ಡಿಮ್ಯಾಂಡ್ಸ್ ಅಂತ ಎಲ್ಲ ಏನಿಲ್ಲ, ಬಹಳ ಎಲ್ಲರೂ ಎನ್ಕರೇಜಿಂಗ್ ಆಗಿ ರಿಹರ್ಸಲ್ಸ್ ಆಗಿರ್ಬೋದು ಮತ್ತೆ ಆ, ಪ್ರಚಾರ ಆಗಿರ್ಬೋದು, ಒಂದು ಟೀಮ್ ವರ್ಕ್ ತರ ನಡೀತಾ ಇದೆ. ಆ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं। हृदयं।